Hello ಸ್ನೇಹಿತರೆ, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅನ್ಕೊಳ್ತಾ ಇವತ್ತಿನ ಒಂದು ವಿಡಿಯೋ ಅಂತ ಅಲ್ಲ ಸ್ನೇಹಿತರೆ, ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಹಳ್ಳಿಯಲ್ಲಿರ್ತಕ್ಕಂಥವ್ರಿಗೆ ಗೊತ್ತಿರುತ್ತೆ. ಈ ರೆಸಿಪಿನ ಹಳ್ಳಿಗಳಲ್ಲಿ ತುಂಬ ಮಾಡ್ತಾರೆ, ಬಟ್ ಸಿಟಿಗಳಲ್ಲಿ ಮಾಡ್ಬೋದು. ಬಟ್ ನಾನು ಜಾಸ್ತಿ ಸಿಟಿಗಳಲ್ಲಿ ಕೇಳಿಲ್ಲ. ಬಟ್ ಹಳ್ಳಿಗಳಲ್ಲಿ ಹಳ್ಳಿ ಹುಡುಗಿಯರು, ಹಳ್ಳಿ ವಾತಾವರಣದಲ್ಲಿ ಬೆಳೆದಿರ್ತಕ್ಕಂಥ ಹುಡುಗಿಯರಿಗೆ 100% ಈ ರೆಸಿಪಿ ಗೊತ್ತೇ ಇರುತ್ತೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ವಿ. ಅಂದರೆ ನಮ್ಮ ಒಂದು ಸ್ಕೂಲ್ ಲೈಫು ಒಂದು ಸೆವೆಂತ್ವರೆಗೂ ಊರಲ್ಲೇ ಓದಿದ್ದು. ಸೊ ಏಯ್ತಿಂದ ನಾವು ಬೇರೆ ಊರಿಗೆ ಹೋಗ್ತಾ ಇದ್ವಲ್ವ, ಸೊ ಸ್ವಲ್ಪ ಸಿಟಿ ಲೆವೆಲ್ಲೇ ಆಗ್ತಿತ್ತು. ಅಲ್ಲಿಗೆ ಹೋಗ್ಬೇಕಾದ್ರೆ ನಾವು ತೊಗೊಂಡು ಹೋದಾಗ ಅಲ್ಲೆಲ್ಲ ಹುಡುಗಿಯರು ಸಿಕ್ಕಾಪಟ್ಟೆ ಇಷ್ಟಪಡೋರು, ಅಯ್ಯೋ ಇನ್ನೊಂದ್ಸರಿ ಮಾಡ್ಕೊಂಡು ಬಾ, ಇನ್ನೊಂದ್ಸರಿ ತೊಗೊಂಡ್ ಬಾ ಅಂತ ಹೇಳ್ಬಿಟ್ಟು. ಅದೇನು ರೆಸಿಪಿ ಅಂತ ತುಂಬಾನೇ ಸೀಕ್ರೆಟ್ ಮಾಡೋದಕ್ಕೆ ಹೋಗೋದಿಲ್ಲ. ನಾನಿವತ್ತು ಚಿಗಳಿ ಮಾಡ್ತಾ ಇದ್ದೀನಿ, ಹುಣಸೆ ಹಣ್ಣಿನ ಚಿಗಳಿ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಹುಣಸೆ ಹಣ್ಣು ಸ್ವಲ್ಪ ಹಳೆ ಹುಣಸೆ ಹಣ್ಣು ಇದ್ರಂತೂ ಸಖತ್ತಾಗುತ್ತೆ. ಸೊ ಹೊಸ ಹುಣಸೆ ಹಣ್ಣು ಅಷ್ಟು ಹುಳಿ ಇರೋದಿಲ್ಲ, ಬಟ್ ಈ ಹಳೆ ಹುಣಸೆ ಹಣ್ಣು ಏನಿರುತ್ತೆ ಸಿಕ್ಕಾಪಟ್ಟೆ ಹುಳಿ ಇರುತ್ತೆ, ತುಂಬಾನೇ ಟೇಸ್ಟಿಯಾಗುತ್ತೆ. ನೆಕ್ಸ್ಟ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ, ಉಪ್ಪು, ಖಾರದ ಪುಡಿ ತೊಗೊಂಡಿದ್ದೀನಿ, ಮತ್ತೆ ಕರಿಬೇವು, ಕೊತ್ತಂಬರಿ. ಇಷ್ಟೇ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಏನಿಲ್ಲ. ಸೊ ತುಂಬಾನೇ ಸಿಂಪಲ್ ಆಗಿರುತ್ತೆ ಮಾಡೋದು ಕೂಡ ಅಷ್ಟೇ. ಹಾಗೆ ನಾವು ಅಮ್ಮ ಮನೇಲಿದ್ದಾಗ, ಸಣ್ಣವರಿದ್ದಾಗ ಏನು ಮಾಡ್ತಿದ್ವಿ ಅಂತಂದ್ರೆ, ಅಮ್ಮ ಮನೇಲಿ ಇಲ್ಲದೆ ಇರೋ ಟೈಮ್ ನೋಡಿಕೊಂಡು ಮನೆಯಲ್ಲಿ ಈ ರೀತಿ ಚಿಗಳಿ ಕುಟ್ಕೊಂಡು ತಿಂತಾ ಇದ್ವಿ. ಒಂದ್ ವೇಳೆ ಅಮ್ಮ ಮನೇಲಿ ಇದ್ರು ಅಂತಂದ್ರೆ ಏನ್ ಮಾಡ್ತಾ ಇದ್ವಿ ಅಂದ್ರೆ, ಹೊರಗಡೆ ಫ್ರೆಂಡ್ಸ್ ಸರ್ಕಲ್ ಸೇರ್ಕೊಳ್ತಾ ಇದ್ವಿ. ಹುಡುಗಿರೆಲ್ಲ ಸೇರ್ಕೊಂಡ್ಬಿಟ್ಟು ಮಾತಾಡ್ಕೊಳ್ತಾ ಇದ್ವಿ. ನೀನು ಉಪ್ಪು ತಂಬ, ನೀನು ಬೆಲ್ಲ ತಂಬ. ಸೊ ಸಾರಿ, ಇದಕ್ಕಿನ್ನೂ ನಾನು ಬೆಲ್ಲ ಆ್ಯಡ್ ಮಾಡಿಲ್ಲ, ನಾನು ಮರ್ತೋದೆ. ಸೊ ಬೆಲ್ಲ ಹಾಕಬೇಕು. ನೀನು ಬೆಲ್ಲ ತಂಬ, ನೀನು ಉಪ್ಪು ತೊಗೊಂಡ್ ಬಾ, ನಾನು ಹುಣಸೆ ಹಣ್ಣು ತರ್ತೀನಿ. ಅದು ಹುಣಸೆ ಹಣ್ಣಂತೂ ಹಳ್ಳಿ ಸೈಡಲ್ಲಿ ಸಿಕ್ಕಾಪಟ್ಟೆ ಮರಗಳಿರುತ್ತೆ. ಸೊ ಉದುರಿಸ್ಕೊಂಡು ಹೆಂಗೋ ಆರಿಸ್ಕೊಂಡು ಬೀಜ ಎಲ್ಲ ತಕೊಂಡು ಇಡೀ ದಿನ ಕಷ್ಟಪಟ್ಟಾದ್ರೂ ನಾವು ಚಿಗಳಿ ಮಾಡ್ಕೊಂಡು ತಿಂತಾ ಇದ್ವಿ. ಸೊ ಇನ್ ಮಿಕ್ಕಿರೋ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನೆಲ್ಲ ಒಬ್ಬೊಬ್ರು ಒಂದೊಂದು ಮನೆಯಿಂದ ತರ್ತಿದ್ವಿ. ಒಂದೊಂದು ಮನೆಯಿಂದ ತಂದುಬಿಟ್ಟು ನೆಕ್ಸ್ಟು ಮನೇಲಿ ಎಲ್ಲ ಮನೇಲೂ ಅಮ್ಮಂದ್ರಿದ್ರೆ ಸೊ ಬಿಟ್ಟು ಬೇರೆ ಕಡೆ ಯಾವ್ದಾದ್ರು ದೇವಸ್ಥಾನ ಅಲ್ಲಿ ಇಲ್ಲಿ ಪ್ಲೇಸನ್ನ ಹುಡ್ಕೊಳ್ತಾ ಇದ್ವಿ. ಸೊ ಜಜ್ಜೋದಕ್ಕೆ ಏನು ಒಂದು ಕೆಳಗಡೆ ಒಂದು ಕಲ್ಲು ಮೇಲ್ಗಡೆ ಒಂದು ಕಲ್ಲಾದ್ರೆ ಸಾಕು, ದುಂಡಿನೇ ಬೇಕು ಒಳಕಲ್ಲೇ ಬೇಕು ಆ ಥರದ್ದೇನು ಇರಲ್ಲ. ಸೊ ಹಂಗಾಗಿ ಎಲ್ಲಾದ್ರೂ ಯಾರು ಇಲ್ಲದೆ ಇರೋ ಜಾಗ ಹುಡುಕ್ತಾ ಇದ್ವಿ. ಇಲ್ಲ ಯಾರ್ದಾದ್ರೂ ಫ್ರೆಂಡ್ಸ್ ಮನೇಲಿ ಅಮ್ಮ ಇರ್ತಿರ್ಲಿಲ್ವಲ್ವ, ಜಮೀನಿಗೆ ಅಲ್ಲಿ ಇಲ್ಲಿ ಹೋಗ್ತಿರ್ತದ್ವಲ್ಲ, ಅಂತ ಮನೇನ ಹುಡ್ಕೊಳ್ತಾ ಇದ್ವಿ. ಸೊ ಚಿಗಳಿ ಕುಟ್ಕೊಂಡು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾ ಇತ್ತು. ಆಮೇಲೆ ಹೈಸ್ಕೂಲ್ ಹೊರಟಾಗ ಉಪ್ಪು, ಖಾರದ ಪುಡಿ ಅದನ್ನೆಲ್ಲ ಒಂದು ಕವರಲ್ಲಿ ಕಟ್ಕೊಂಡ್ಬಿಟ್ಟು ಹುಣಸೆ ಹಣ್ಣು ತೊಗೊಂಡು ಹೋಗ್ತಾ ಇದ್ವಿ. ಉಪ್ಪೆಲ್ಲ ಒದ್ದೆ ಆಗಿ ಹಾಳಿ ಎಲ್ಲ ಹರ್ಕೊಂಡು ಸಿಕ್ಕಾಪಟ್ಟೆ ಫಜೀತಿ ಎಲ್ಲ ಮಾಡ್ಕೊಳ್ತಾ ಇದ್ವಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ. ನಮ್ಮ ಸ್ಕೂಲ್ ಬ್ಯಾಗಲ್ಲಿ ಚೆಕ್ ಮಾಡಿದ್ರೆ ಏನ್ ಸಿಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಈ ಹುಣಸೆ ಹಣ್ಣಿನ ಸೀಸನ್ ಅಲ್ಲಿ ಹುಣಸೆ ಹಣ್ಣು ಸಿಗ್ತಾ ಇತ್ತು. ಹಣ್ಣಿನ ಸೀಸನ್ ಹೊರತುಪಡಿಸಿ ಪರಂಗಿ ಹಣ್ಣು, ಪರಂಗಿ ಅಲ್ಲ ಪರ್ಗೆ ಹಣ್ಣು ಅಂತ ನಾವು ಕರಿತೀವಿ. ಸೊ ಪರಂಗಿ ಹಣ್ಣು ಅಂತಂದ್ರೆ ನಮ್ಮ ಸೈಡಲ್ಲಿ ಪಪ್ಪಾಯ ಹಣ್ಣಿಗೆ ಪರಂಗಿ ಹಣ್ಣು ಅಂತ ಕರಿತೀವಿ.
ಪರ್ಗಿ ಹಣ್ಣು ಅಂತಂದ್ರೆ ಅದು ಬೇಲಿಗಳಲ್ಲಿ ಬಿಟ್ಟಿರುತ್ತೆ. ಸೊ ಬ್ಲ್ಯಾಕ್ ಕಲರ್ ಹಣ್ಣದು, ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೆ ಅಂತ ಹೇಳ್ಬಿಟ್ಟು ನಾವು ಒಂದು ಬಾಕ್ಸ್ ಮಾಡ್ಕೊಳ್ತಾ ಇದ್ವಿ. ಅಂದ್ರೆ ಅದು ಪುಟ್ ಪುಟ್ಟದಾಗಿರ್ತಾ ಇತ್ತು ಹಣ್ಣು, ಪರ್ಗಿ ಹಣ್ಣು. ಅದಕ್ಕೆ ಒಂದು ಬಾಕ್ಸ್ ಮಾಡ್ಕೊಂಡು ಸ್ಕೂಲಿಗೆ ನಾವು 9 ಗಂಟೆಗೆ ರೀಚ್ ಆಗ್ಬೇಕು ಅಂದ್ರೆ ನಾವು ಸ್ಕೂಲ್ಗೆ 9:30ಗೆ ರೀಚ್ ಆಗ್ಬೇಕು ಅಂದ್ರೆ ನಾವು 9 ಗಂಟೆಗೆ ಮನೆ ಬಿಟ್ಟರು ಸಾಕಿತ್ತು. ನಾವು ಹೋಗಿ ನೋಡ್ಕೊಂಡೆ ಹೋಗ್ತಾ ಇದ್ವಿ ಎಲ್ಲ ಹುಡುಗಿಯರು. ಬಟ್ ನಾವು ಈ ಪರ್ಗಿ ಹಣ್ಣಿನ ಸೀಸನ್ ಅಲ್ಲಿ ಏನ್ ಮಾಡ್ತಾ ಇದ್ವಿ ಅಂತಂದ್ರೆ ಒಂದು ಹಾಫ್ ಅನ್ ಅವರ್ ಬೇಗ ಬಿಡ್ತಾ ಇದ್ವಿ. ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸ್ ಕೂಡ ಮಾಡ್ಕೊಳ್ತಾ ಇದ್ವಿ. ಹೋಗುವಾಗ ದಾರಿಯಲ್ಲಿ ಪರ್ಗೆ ಹಣ್ಣನ್ನ ಹರ್ಕೊಂಡು ಬಾಕ್ಸಲ್ಲಿ ಹಾಕೊಂಡು ತಿನ್ಕೊಳ್ತಾ ಹೋಗ್ತಾ ಇದ್ವಿ. ಅಲ್ಲೆಲ್ಲ ಸಿಟಿ ಹುಡುಗಿಯರಿಗೆಲ್ಲ ಕೊಡ್ತಾ ಇದ್ವಿ. ಅವರಂತೂ ಸಿಕ್ಕಾಪಟ್ಟೆ ಆಸೆ ಮಾಡ್ತಾ ಇದ್ರು, ಸೊ ನನಗ್ ಕೊಡು ನಿನಗ್ ಕೊಡು ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಅವ್ರಿಗೆ ಆ ಥರದ್ದೆಲ್ಲ ಸಿಗ್ತಾನೆ ಇರ್ಲಿಲ್ಲ. ಆಮೇಲೆ ನಮ್ಮೂರ್ ಸೈಡಲ್ಲಿ ಈ ಲೀಲಾವತಿ ಹಣ್ಣು ಅಂತ ಹೇಳ್ಬಿಟ್ಟು, ಇದು ಎಷ್ಟ್ ಜನರಿಗೆ ಗೊತ್ತು ಅಥವಾ ನಿಮ್ ಸೈಡಲ್ಲಿ ಏನ್ ಕರೀತಾರೋ ಅಂತ ನನಗ್ ಗೊತ್ತಿಲ್ಲ. ನಾನ್ ಕೇಳಿದ ಹಾಗೆ ಇನ್ನೊಂದ್ ಸೈಡಲ್ಲಿ ಮಲ್ಲಾಡ್ ಹುಣ್ಸೆ ಹಣ್ಣು ಅಂತಾನೂ ಕೂಡ ಕರೀತಾರೆ. ಸೊ ದಪ್ಪ ದಪ್ಪ ಇರುತ್ತೆ, ಒಳಗಡೆ ಬ್ಲ್ಯಾಕ್ ಬೀಜ ಇರುತ್ತೆ. ಅದನ್ನ ನಮ್ಮೂರ್ ಸೈಡಲ್ಲಿ ನಾವು ಲೀಲಾವತಿ ಹಣ್ಣು ಅಂತ ಕರಿತೀವಿ. ಸೊ ಇವಾಗ ಅದು ಮರಗಳ ಕಡಿಮೆ. ಸೊ ಖಂಡಿತ ಸಿಕ್ಕಾಗ ನಿಮ್ಗೆ ಅದನ್ನ ನಾನು ತೋರಿಸ್ತೀನಿ ಹಣ್ಣು, ಅದು ಕೂಡ ತುಂಬಾ ಚೆನ್ನಾಗಿರ್ತಿತ್ತು. ಸೀಸನ್ ವೈಸ್ ಏನೇನ್ ಸೀಸನ್ ಅಲ್ಲಿ ಏನೇನ್ ಹಣ್ಣು ರೋಡಲ್ಲಿ ಸಿಗೋ ಅಂಥದ್ದು, ದುಡ್ಡು ಕೊಟ್ಟು ತಗೊಳ್ಳೋಂಥದ್ದೆಲ್ಲ ಸುಮ್ಮನೆ ಫ್ರೀಯಾಗಿ ಪುಕ್ಕಟೆಯಾಗಿ ಸಿಗೋ ಅಂಥದ್ದು ಏನಿತ್ತು ಅದನ್ನೆಲ್ಲ ಬ್ಯಾಗಲ್ಲಿ ತುಂಬಿಸ್ಕೊಂಡು ಹೋಗ್ಬಿಟ್ಟು ಸ್ಕೂಲಲ್ಲೇ ಅಲ್ಲಿ ಪಾಠ ನಡೆಯೋ ಹಾಗೆ ನಡೀತಾ ಇತ್ತು. ನಾವು ಹಿಂದ್ಗಡೆ ತಿನ್ನೋ ಹಾಗೆ ತಿಂತಾ ಇದ್ವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ. ಈಗಿನವ್ರು ಏನಿಲ್ಲ, ತುಂಬಾನೇ ಸ್ಟ್ರಿಕ್ಟ್ ಆಗಿ ಕುತ್ಕೋಬೇಕು. ಯಾಕಂದ್ರೆ ಎಲ್ಲಾ ಕಡೆನೂ CC camera ಅಳವಡಿಸಿರ್ತಾರೆ. ಸೊ ಯಾರು ಏನ್ ಕಿತ್ಮೆ ಮಾಡಿದ್ರು ಕೂಡ ಎಲ್ಲ ಗೊತ್ತಾಗ್ಬಿಡುತ್ತೆ. ನಾವಿರುವಾಗ ಯಾವ CC camera ಎಲ್ಲ ಏನಿಲ್ಲ, ಫ್ರೀಡಮ್. ಸುಮ್ಮನೆ ತಿನ್ನೋದಂದ್ರೆ ಹಿಂದೆ ಆರಾಮ್ ಕುತ್ಕೊಂಡು ತಿಂತಾ ಇದ್ವಿ, ಎಂಜಾಯ್ ಮಾಡ್ತಾ ಇದ್ವಿ, ಪಾಠನೂ ಕೇಳ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಸೊ ಅದೇ ರೀತಿ ಚಿಗಳಿನೂ ಕೂಡ ಅಷ್ಟೇ ಕುಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಕಡ್ಡಿ ಒಳಗಡೆ ಸಿಗಿಸ್ಕೊಂಡು ಅದನ್ನ ಒಂದು ಬಾಕ್ಸ್ ಅಲ್ಲಿ ಹಾಕೊಂಡು ಹೋಗ್ತಾ ಇದ್ವಿ. ಸರ್ ಆ ಕಡೆ ಬೋರ್ಡ್ ಮೇಲೆ ಏನಾದ್ರು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಇಲ್ಲಿ ಬಗ್ಬಿಟ್ಟು ಸ್ವಲ್ಪ ಸಿಪ್ಕೊಂಡು ಸುಮ್ಮನೆ ಕುತ್ಕೊಂಡು ಮತ್ತೆ ಪಾಠ ಕೇಳ್ತಾ ಇದ್ವಿ, ಏನೂ ಮಾಡೇ ಇಲ್ಲ ಅನ್ನೋ ರೀತಿ. ಸೊ ಅಂತಂತ ಕಿತ್ಮೆಗಳೆಲ್ಲ ನಾವು ಮಾಡಿದೀವಿ. ಸೊ ನಿಮ್ ಸ್ಕೂಲ್ ಲೈಫಲ್ಲಿ ನೀವೇನೇನ್ ಚೇಷ್ಟೆಗಳನ್ನ ಮಾಡಿದ್ರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ನನಗೂ ಕೂಡ ಗೊತ್ತಾಗುತ್ತೆ. ಸೊ ನೀವು ಏನೆಲ್ಲ ಕಿತ್ಮೆಗಳನ್ನ ಮಾಡ್ತಾ ಇದ್ರಿ ಸ್ಕೂಲ್ಗಳಲ್ಲಿ ಅಂತ. ನಾವಂತೂ ಸಿಕ್ಕಾಪಟ್ಟೆ ಮಾಡ್ತಾ ಇದ್ವಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೆಲ್ಲ ಒಂದು ಆ್ಯಡ್ ಮಾಡ್ಕೊಂಡಿಲ್ಲ, ಬೆಲ್ಲ ಆ್ಯಡ್ ಮಾಡ್ಕೊಳ್ತೀನಿ. ಬೆಲ್ಲ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಶೇರ್ ಮಾಡ್ತೀನಿ. ನಾನು ಕೂಡ ಸ್ನೇಹಿತರೆ ಇವತ್ತು ಈ ಒಂದು ಕಲ್ ಮೇಲೇನೆ ಚಿಗಳಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ನಮ್ದು ಈ ಒಂದು ಕಲ್ಲು ಏನಿದೆ ತುಂಬಾನೇ ಚಿಕ್ಕದಾಗಿದೆ. ಸೊ ಇದು ಚಿಕ್ಕಳಿ ಕುಟ್ಟೋದಕ್ಕೆ ಅಷ್ಟು ಸಾಕಾಗೋದಿಲ್ಲ. ಹಾಗೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅಮ್ಮನ್ಗೆ ನಾವು ಗೊತ್ತಿಲ್ಲದೆ ಯಾಕೆ ಮಾಡ್ಕೊಳ್ತಾ ಇದ್ವಿ ಅಂದ್ರೆ, ಅಮ್ಮಂಗೆ ಗೊತ್ತಾದ್ರೆ ಬೈಸ್ತಾ ಇದ್ರು, ಹುಣಸೆ ಹಣ್ಣು ತಿಂದ್ರೆ ಕೆಮ್ಮಾಗತ್ತೆ, ಅದೆಲ್ಲ ಮಾಡ್ಕೋಬೇಡ್ರಿ ಅಂತ ಹೇಳ್ಬಿಟ್ಟು. ಸೊ ನಾವಿವಾಗ ಮಕ್ಕಳಿಗೆ ಅವಾಯ್ಡ್ ಮಾಡ್ತಾ ಇದ್ದೀನಿ. ಇವಾಗ ಮಕ್ಕಳು ಬಂದ್ರೆ ತಿಂತಾರೆ, ಅದ್ ಕಣ್ಣೆದ್ರಿಗೆ ತುಂಬಾ ಕಾಣಿಸ್ತು ಅಂದ್ರೆ ಎಲ್ಲದೂ ಖಾಲಿ ಆಗೋವರೆಗೂ ಬೇಕು ಅನ್ಸುತ್ತೆ. ಹಾಗಾಗಿ ಕೊಡೋದಿಲ್ಲ ಅಂತಲ್ಲ, ಕೊಡ್ತೀನಿ, ಎಲ್ಲದನ್ನು ತಿನ್ಬೇಕು, ಕೊಡ್ತೀನಿ, ಸ್ವಲ್ಪ ಕೊಡ್ತೀನಿ, ಸ್ವಲ್ಪ ಎತ್ತಿಟ್ಟಿರ್ತೀನಿ. ಅದಕ್ಕೋಸ್ಕರ ಮಕ್ಳು ಇಲ್ದಾಗ ಮಾಡ್ತಾ ಇದ್ದೀನಿ.
ಮಕ್ಕಳು ಬಂದಾಗ ಕೊಡೋದು ಸ್ವಲ್ಪ ಮಾತ್ರ ಕೊಡ್ತೀನಿ, ಇದಿಷ್ಟನ್ನು ಕೊಡೋಕೆ ಹೋಗಲ್ಲ, ಸುಮ್ಮನೆ ಕೆಮ್ಮಾಗ್ಬಿಡುತ್ತೆ. ಇವಾಗಲೇ ರೀಸೆಂಟ್ಲಿ ಅವರಿಗೆ ಸ್ವಲ್ಪ ಕೆಮ್ಮು ಆಗಿತ್ತು ಕೂಡ, ಇವಾಗ ಕಡಿಮೆ ಆಗಿದೆ. ಮತ್ತೆ ನಾನು ಈ ಚಿಗಳಿ ಕೊಟ್ಬಿಟ್ರೆ ಕೆಮ್ಮು ಜಾಸ್ತಿ ಆಗುತ್ತೆ, ಮತ್ತು ನಮ್ಮ ಮನೆಯವ್ರಿಗೆ ಗೊತ್ತಾದರೆ ನಾನೇನೆ ಬೈಸ್ಕೊಳ್ಳೋದು. ಹಾಗಾಗಿ ಏನನ್ನು ತೋರ್ಸೋದಿಲ್ಲ ಎಷ್ಟೊಂದು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದು ಕಲ್ ತೊಗೊಂಡಿದ್ದೀನಿ. ಫಸ್ಟು ನಾವು ಹುಣಸೆ ಹಣ್ಣನ್ನ ಜಜ್ಕೊಂಡ್ಬಿಡೋಣ. ಸ್ನೇಹಿತರೆ, ಸ್ವಲ್ಪ ಕೈ ನೋವು ಬರುತ್ತೆ ಸ್ಟಾರ್ಟಿಂಗ್. ನೀವೇನಾದರೂ ಇದೇ ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಂದರೆ ನಿಮಗೆ ಸ್ವಲ್ಪ ಕೈ ನೋವು ಬರುತ್ತೆ, ಅಂದರೆ ಅಭ್ಯಾಸ ಇರೋದಿಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಕೈ ನೋವು ಬರುತ್ತೆ. ಸೊ ಪ್ರಾಕ್ಟೀಸ್ ಇರೋಂಥವ್ರಿಗೆ ಏನೂ ಆಗೋದಿಲ್ಲ. ಸೊ ಇದೇನು ತುಂಬ ತುಂಬ ಕೈ ನೋವು ಅಂತ ಏನಲ್ಲ, ಮತ್ತೆ ಅಷ್ಟೊಂದು ಕೈ ನೋವು ಬರುತ್ತೆ ಅಂತ ಕೇಳ್ಬಿಡಿ, ಅಷ್ಟೊಂದೇನಲ್ಲ. ನೀವು ಫಸ್ಟ್ ಟೈಮ್ ನೀವೇನಾದರೂ ಮಾಡ್ತಿದ್ದೀರಾ ಅಂದರೆ ನಿಮಗೆ ಆ ಥರದ ಅನುಭವ ಆಗತ್ತೆ. ಸೊ ನಮಗಂತೂ ಅಭ್ಯಾಸ ಇದೆ ಈ ರೀತಿ ಚಿಗಳಿ ಆ ಥರದ್ದೆಲ್ಲ ಮಾಡಿ, ಬಟ್ ಕೈ ನೋವು ಬರಲ್ಲ. ಹಾಗೆ ಇದಕ್ಕೆ ನೀರನ್ನ ಕೂಡ ಸ್ವಲ್ಪನೂ ಆ್ಯಡ್ ಮಾಡೋ ಹಾಗಿಲ್ಲ. ಸೊ ನೀರು ಆ್ಯಡ್ ಮಾಡದೆ ಮಾಡಿಕೊಂಡ್ರೆ ಮಾತ್ರ ಚಿಗಳಿ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅದು ಚಟ್ನಿ ಆಗೋಗ್ಬಿಡುತ್ತೆ, ಚಿಗಳಿ ಆಗಲ್ಲ, ಹುಣಸೆ ಹಣ್ಣಿನ ಚಟ್ನಿ ಆಗೋಗ್ಬಿಡುತ್ತೆ. ನಮ್ಮ ಮನೆಯವ್ರು ಬಂದರು, ನಿಜವಾಗ್ಲೂ ಬೈತಾರೆ, ನಾನು ಬರೋದಿಲ್ಲ, ಅವ್ರು ಇವತ್ತು ಕೆಲ್ಸಕ್ಕೆ ಹೋಗಿದ್ದಾರೆ, ಸಂಜೆ ಬರ್ತಾರೇನೋ ಅಂತ ಹೇಳ್ಬಿಟ್ಟು ರೆಸಿಪಿ ಸ್ಟಾರ್ಟ್ ಮಾಡಿದೆ. ಬಟ್ ಬರ್ತಿದ್ದಾರೆ, ಗೊತ್ತಿಲ್ಲ ಬೈತಾರೇನೋ, ಬಟ್ ನಾನಂತೂ ಬಿಡಲ್ಲ, ಮಾಡ್ಕೊಂಡು ತಿನ್ಬೇಕು ಅಂತ ಇವತ್ತು ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಚಿಗಳಿ ಅಮ್ಮ ಊರಿಗೆ ಹೋದಾಗ್ಲೇ ನನಗೆ ಚಿಗಳಿ ಮಾಡ್ಕೊಂಡು ತಿನ್ಬೇಕು ಅಂತ ಅನಿಸಿತ್ತು, ಬಟ್ ನನ್ಗೆ ಟೈಮ್ ಇರಲಿಲ್ಲ. ನನಗೆ ಅಲ್ಲಾಗಿದ್ರೆ ಇನ್ನೂ ಒಳಕಲ್ ದೊಡ್ಡದಿತ್ತು, ಬೇಗ ಆಗೋಗ್ತಿತ್ತು, ಬೇಗ ಬೇಗ ಆಗ್ಬಿಟ್ಟು ಬೇಗ ಬೇಗ ತಿನ್ಬೋದಿತ್ತು. ಇವಾಗ ಬಂದವ್ರು ನಮ್ಮ ಯಜಮಾನ್ರು ಎಲ್ಲಿ ಬೈತಾರೋ ಗೊತ್ತಿಲ್ಲ, ನೋಡೋಣ. ಸ್ವಲ್ಪ ಟೈಮ್ ತಗೊಳತ್ತೆ, ಇದನ್ನ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡ್ಬಿಡ್ತೀನಿ. ಚಿಗಳಿ ತಿಂತೀಯಾ?
ತಿನ್ನು. ನಾವು ಮೆಣಸಿನ್ಕಾಯಿ ಹಾಕಿ, ಮೆಣಸಿನ್ಕಾಯಿ ಆಲ್ರೆಡಿ ಬರಬಿಟ್ಟು ಅವ್ನು ಮತ್ತೆ ಇಲ್ಲಿ ಬಂದ್ರ ಮೊದ್ಲು.
ಫಸ್ಟು ತಿನ್ಬೇಕು, ಚಿಗಳಿ ತಿನ್ನಂಗಾಗೈತೆ.
ನಮ್ಮನೆಯವರು ಮೆಣಸಿನ್ಕಾಯಿನ ತೆಗೆದಿಟ್ಟಿಲ್ಲ ಅಂತ ಅವ್ರು ಅಂದ್ಕೊಂಡಿದ್ರು, ನಾನು ತೆಗೆದಿಟ್ಟು ಬಂದಿದ್ದೀನಿ, ಅದು ಅವ್ರಿಗೆ ಗೊತ್ತಿಲ್ಲ. ಹಾಗೆ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಇದು ಹಳ್ಳಿ ಸೈಡಲ್ಲಿ ಉಪ್ಪು ಹುಳಿ ಖಾರ ಖಾರವಾಗಿರ್ತಕ್ಕಂಥ ಲಾಲಿಪಾಪ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಸೊ ಹಳ್ಳಿಯಲ್ಲಿ ತಯಾರು ಮಾಡುವಂಥ ಲಾಲಿಪಾಪ್ ಇದು. ನೆಕ್ಸ್ಟು ಸ್ನೇಹಿತರೆ, ಇದನ್ನು ಸ್ವಲ್ಪ ಮೆತ್ತಗೆ ಮಾಡಿಕೊಂಡೆ ನಾನು. ನೆಕ್ಸ್ಟು ಇದಕ್ಕೆ ಉಪ್ಪು ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಖಾರದ ಪುಡಿ ಸ್ವಲ್ಪ ನನಗೆ ಹಿಡು ಸಿಗ್ತಾಯಿಲ್ಲ, ನಾನು ಹೋಮ್ ಮೇಡ್ ಖಾರದ ಪುಡಿ ಖಾಲಿ ಆಗಿತ್ತು ಅಂದ್ಬಿಟ್ಟು ಪಾಕೆಟ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನನಗದು ಖಾರ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿ ನಾನು ಹಾಕ್ಕೊಂಡಿದ್ದೀನಿ. ನೋಡೋಣ, ಸ್ವಲ್ಪ ಹೊತ್ತು ಕುಟ್ಬಿಟ್ಟು ಆಮೇಲೆ ಖಾರ ಹೆಚ್ಚು ಕಡಿಮೆ ಹಾಕ್ಕೊಳಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಅದಕ್ಕೆ ನಾನು ಖಾರದ ಪುಡಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಮತ್ತು ಕರಿಬೇವು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ಬಿಟ್ಟು ಇದೆಲ್ಲ ನೀಟಾಗಿ ಹುಣಸೆಹಣ್ಣಿನ ಜೊತೆ ಸೆಟ್ ಆಗಬೇಕು. ಸೊ ಇಷ್ಟೆಲ್ಲ ಸೆಟ್ ಆದಮೇಲೆ ನಾನೊಂದು ಸ್ವಲ್ಪ ಟೇಸ್ಟ್ ನೋಡಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ ಎರಡೂ ಕೂಡ ಕಡಿಮೆ ಇತ್ತು. ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ನಾನು ತೊಗೊಂಡಿರ್ತಕ್ಕಂಥ ಅಷ್ಟು ಖಾರದ ಪುಡಿನೂ ನಾನು ಯೂಸ್ ಮಾಡಿಬಿಟ್ಟು ಮತ್ತು ನೆಕ್ಸ್ಟ್ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಜಜ್ಕೊಂಡ್ಬಿಡ್ತೀನಿ. ಅಂದರೆ ಇದರಲ್ಲಿ ಜೀರಿಗೆ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ನಾವು ಹಾಕಿರೋವಂಥ ಇಂಗ್ರೀಡಿಯೆಂಟು ಏನೂ ಕಾಣಿಸ್ಬಾರ್ದು, ನೀಟಾಗಿ ಹುಣಸೆ ಹಣ್ಣಿನ ಜೊತೆ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ನಾನು ಜಜ್ಕೊಂಡು ಬಿಡ್ತೀನಿ. ಸೊ ನೆಕ್ಸ್ಟ್ ಲಾಸ್ಟಲ್ಲಿ ಹುಣಸೆ ಹಣ್ಣು ಸಾರಿ ಬೆಲ್ಲ ಹಾಕ್ಕೊಳ್ಳೋದು. ಬೆಲ್ಲ ಹಾಕಿದ್ರೇ ಇದ್ರ ಒಂದು ಸ್ಟ್ರಕ್ಚರ್ ಚೇಂಜ್ ಆಗಿಬಿಡುತ್ತೆ. ಸೊ ಅಂದರೆ ಇದ್ರದ್ದು ಕಲರು ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ, ಹಾಗೆ ಟೇಸ್ಟು ಕೂಡ ತುಂಬಾ ಚೇಂಜ್ ಆಗುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ಎಷ್ಟೊಂದು ಗಟ್ಟಿಯಾಗಿ ಕುಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಇದನ್ನು ನೆಕ್ಸ್ಟು ತೆಗಿತೀನಿ. ನಾನು ಹಾನೆಸ್ಟಾಗಿ ಹೇಳ್ತೀನಿ ಸ್ನೇಹಿತರೆ, ನಾವು ಚಿಕ್ಕವರಿದ್ದಾಗ ಎಲ್ಲ ಜಜ್ಜಿಬಿಟ್ಟು ಲಾಸ್ಟಲ್ಲಿ ಕಲ್ಲಲ್ಲಿ ಮೇಲೆ ಜಜ್ಜಿರೋ ಕಲ್ಲು ಕೆಳಗಡೆ ಇರೋ ಕಲ್ಲಲ್ಲಿ ಹಚ್ಚಿರೋದನ್ನು ತಿನ್ನೋದಕ್ಕಂತೂ ಸಿಕ್ಕಾಪಟ್ಟೆ ಜಗಳ ಮಾಡ್ತಾಯಿದ್ವಿ. ಕೈ ಕೈ ಸ್ವಲ್ಪ ಹಸಿ ಮಾಡ್ಕೊಂಡು ಹಾಗೆ ಕೆರೆದು ಕೆರೆದು ತಿಂತಾಯಿದ್ವಿ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು. ಆ ಥರ ತಿನ್ನೋಕ್ಕೆ ಅದೇನೋ ಒಂಥರ ಚೆನ್ನಾಗಿರುತ್ತೆ. ಹಾಗೆ ನಾನು ಹೊರಗಡೆ ಕಡ್ಡಿ ನೋಡಿದೆ, ನನಗೆಲ್ಲೂ ಕಡ್ಡಿ ಸಿಗಲಿಲ್ಲ. ಅದೆಲ್ಲೋ ಒಂದು ಸೈಡಲ್ಲಿ ಸ್ವಲ್ಪ ಬಿದ್ದಿತ್ತು. ಹಳ್ಳಿ ಸೈಡಲ್ಲಾದರೆ ಈ ದಂಟಿನ ಕಡ್ಡಿ ಆ ಥರದ್ದೆಲ್ಲ ಇರುತ್ತೆ, ಬಟ್ ಈ ಸಿಟಿ ಒಳಗಡೆ ಏನೂ ಸಿಗಲ್ಲ. ನನಗೆ ಆ ಹಂದಿ ಎಲ್ಲ ಓಡಾಡ್ತಿರುತ್ತಲ್ಲ, ಅದು ನೋಡಿ ಒಂಥರ ಆಯಿತು. ಹಾಗಾಗಿ ಯಾವುದೂ ಕಡ್ಡಿನೇ ಬೇಡ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ಪೂನ್ ಹಿಂದ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ಪೂನ್ ಹಿಂದ್ಗಡೆ ಈ ರೀತಿ ಲಾಲಿಪಾಪ್ ಮಾಡಿಕೊಂಡು ತಿಂತಾ ಇದ್ದೀನಿ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಉಪ್ಪು ಹುಳಿ ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆ. ನನಗೆ ತುಂಬ ಇಷ್ಟ ಆಯಿತು.
ಹೆಂಗೈತ್ರಿ ಟೇಸ್ಟ್? ಏನು ಹಂಗಂದ್ರ ಚೆನ್ನಾಗೈತೆ? ನೀವು ಸಣ್ಣದಿಂದ ತಿಂತಿದ್ರೆ ಯಾರು ಮಾಡ್ತಿದ್ರು?
ನಾವು ಮಾಡ್ತಿದ್ವಿ.
ನೀವು ಯಾರ್ಯಾರು ಫ್ರೆಂಡ್ಸ್ ಸರ್ಕಲ್ನಾಗ ಏನ ನಮ್ಮಂಗ?
ಯಾರು?
ಹ್ಮ್ ಏನೇನ್ ಹಾಕ್ತಿದ್ರಿ ಹೇಳ್ರಿ,
ಹೋಳಿಗೆ ಅನ್ನ ಸಾರು.
ಕರೆಕ್ಟಾಗಿ ಹೇಳು. ಹೇಳು, ಏನೇನ್ ಹಾಕ್ತಿದ್ರಿ ಇದಕ್ಕ? ಏನೇನ್ ಹಾಕ್ತಿದ್ರಿ ಕರೆಕ್ಟಾಗಿ ಹೇಳು.
ಹೋಳಿಗೆ ಅನ್ನ ಸಾರು. ಹ್ಞೂ.
ಹಾಗೆ ಊಟ ಅದೆಲ್ಲ ಮುಗಿಸ್ಕೊಂಡು ಕುತ್ಕೊಂಡೆ ನಾನು. ಸೊ ಮೆಶೋದಿಂದ ಒಂದು ಪಾರ್ಸಲ್ ಬಂತು. ನಾನು ರೀಸೆಂಟಾಗಿ ಒಂದು ಡ್ರೆಸ್ ಆರ್ಡ್ರ್ ಮಾಡಿದೆ. ಆ ಡ್ರೆಸ್ ಹೇಗಿದೆ ಅದರ ಬಗ್ಗೆ ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಇದೇ ತಿಂಗಳು ಜಾನ್ವರಿ 7ನೇ ತಾರೀಕು ಮೇಶೋದಲ್ಲಿ ಆಫರ್ ಬಿಟ್ಟಿದ್ದಾರೆ. ಸೊ ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳಿದೆ ನಾನು. ಹಾಗೆ ಈ ಡ್ರೆಸ್ ಬಂದುಬಿಟ್ಟು ನನ್ನ ಸಿಸ್ಟರ್ಗೆ, ಅಂದರೆ ನನ್ನ ತಂಗಿಗೆ ಈ ಡ್ರೆಸ್ಸು. ಏನಪ್ಪ ಇವಳು ತಂಗಿಗೆ ಡ್ರೆಸ್ ತರಿಸ್ಬಿಟ್ಟು ಇವಳು ಓಪನ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಳ್ಬೇಡಿ. ನಾನು ನನ್ನ ತಂಗಿ ಮೀಟ್ ಮಾಡೋದು ಇನ್ನೂ ಸ್ವಲ್ಪ ಲೇಟೇನೇ ಆಗುತ್ತೆ. ಸೊ ಅಮ್ಮ ಮನೆಯಲ್ಲಿ, ಅಂದರೆ ಅಮ್ಮ ಮನೆಯಲ್ಲಿ ಮನೆ ದೇವ್ರ ಜಾತ್ರೆಗೆ ಅಂತ ಹೋಗ್ತಾರೆ. ಸೊ ಆ ಮೂಮೆಂಟಲ್ಲಿ ಅವಳಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಈ ಡ್ರೆಸ್ನ ತೊಗೊಂಡಿದ್ದೀನಿ. ಸೊ ಸರ್ಪ್ರೈಸ್ ಆ ಥರದ್ದೆಲ್ಲ ಏನಿಲ್ಲ.
ವಿಡಿಯೋ ಖಂಡಿತ ಅವಳು ನೋಡೇ ನೋಡಿರ್ತಾಳೆ, ಗೊತ್ತಾಗುತ್ತೆ. ಸೊ ಅವಳಿಗೂ ಕೂಡ ಡ್ರೆಸ್ ಚೆನ್ನಾಗಿದೆಯೋ ಇಲ್ವೋ ಅವಳು ಕೂಡ ಕಮೆಂಟ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಓಪನ್ ಮಾಡಿದೆ. ಸೊ ಮೇನ್ ದುಪ್ಪಟ್ಟ ಮತ್ತು ಕುರ್ತಿ ಒಂದು ಬೆಲ್ಟ್ ಬಂದಿದೆ, ಪ್ಯಾಂಟ್ ಇಲ್ಲ ಇದಕ್ಕೆ. ಸೊ ದುಪ್ಪಟ್ಟ ಬಂದುಬಿಟ್ಟು ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ನೋಡ್ತಾ ಇರ್ಬೋದು. ಸೊ ಬಾರ್ಡ್ರೆಲ್ಲ ಇದೆ. ಸೊ ಅಂದರೆ ಡ್ರೆಸ್ದು ಸೇಮ್ ಕಲರಲ್ಲೇ ಬಾರ್ಡ್ರ್ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಇಷ್ಟೊಂದು ಲೆಂತಿ ಆಗಿದೆ. ಹಾಗೆ ಡ್ಯಾಮೇಜ್ ಎಲ್ಲಾದರೂ ಏನಾದರೂ ಇರ್ಬೋದಾ ಅಂತ ಹೇಳ್ಬಿಟ್ಟು ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಮೀಟ್ ಮಾಡೋದು ಲಾಂಗ್ ಆಗುತ್ತೆ. ಸೊ ಇದಕ್ಕೆ ಲಾಸ್ಟ್ ಅಂತಂದರೆ ಒಂದು 15 ಡೇಸ್ 10 ಡೇಸ್ ಇರುತ್ತೆ. ನಾವು ರಿಟರ್ನ್ ಎಕ್ಸ್ಚೇಂಜ್ ಏನಾದರೂ ಮಾಡಬೇಕು ಅಂದರೆ. ಸೊ ಹಾಗಾಗಿ ಏನಾದರೂ ಡ್ಯಾಮೇಜ್ ಬಂದರೆ ಆವಾಗಲೇ ಓಪನ್ ಮಾಡಿದ್ದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಸೊ ದುಪ್ಪಟ್ಟ ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡದಿದೆ. ಸೊ ಒಂದು ಸೈಡ್ ಆದರೂ ವೇರ್ ಮಾಡ್ಬೋದು, ಇಲ್ಲ ಎರಡೂ ಕಡೆನಾದರೂ ನಾವು ವೇರ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ, ದುಪ್ಪಟ್ಟ ಮಾತ್ರ ತುಂಬ ಇಷ್ಟ ಆಯಿತು. ನೆಕ್ಸ್ಟು ಡ್ರೆಸ್ ನೋಡೋಣ. ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನಾನು ಕ್ಯಾಮ್ರಾನು ಕೂಡ ಸ್ವಲ್ಪ ಹಿಂದೆ ಸರಿಸ್ದೆ ನಾನು. ನೆಕ್ಸ್ಟು ಸ್ನೇಹಿತರೆ, ದುಪ್ಪಟ್ಟ ಅಂತೂ ನನಗಿಷ್ಟ ಆಯಿತು. ನೋಡೋಣ ನೆಕ್ಸ್ಟು ಡ್ರೆಸ್ ಹೇಗಿದೆ ಅಂತ ಹೇಳಿಬಿಟ್ಟು. ಇವಾಗ ಯಾಕೆ ಅವಳಿಗೆ ಡ್ರೆಸ್ಸು ಅಂತಂದರೆ ಅವಳು ಯಾಕೋ ಈ ಡ್ರೆಸ್ಸನ್ನು ತುಂಬಾ ಇಷ್ಟಪಟ್ಟಿದ್ಲು. ಸೊ ಹಾಗಾಗಿ ನಾನು ಅವಳಿಗೆ ಅಂತ ಹೇಳ್ಬಿಟ್ಟು ಈ ಡ್ರೆಸ್ನ ಬೈ ಕೂಡ ಮಾಡಿದ್ದೀನಿ. ಇದ್ರದ್ದು ಅಮೌಂಟ್ ಬಂದುಬಿಟ್ಟು ನಾನು ಪೇ ಮಾಡಿದ್ದು 586 ರೂಪಾಯಿ. ಇದ್ರಕ್ಕೆ 18 ರೂಪಾಯಿ ಆಫ್ ಇತ್ತು. ಅಂದರೆ ನಾನು ಆನ್ಲೈನ್ ಪೇಮೆಂಟ್ ಮಾಡಿರೋದ್ರಿಂದ 18 ರೂಪಾಯಿ ಇದು ಡಿಸ್ಕೌಂಟಲ್ಲಿ ನನಗೆ ಸಿಕ್ಕಿರೋದು. ಆನ್ಲೈನ್ ಪೇಮೆಂಟ್ ಮಾಡಿದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಮಾಡಿದೆ. ಇದೊಂದು ಬೆಲ್ಟ್ ಕೊಟ್ಟಿದ್ದಾರೆ. ಸೊ ನಿಮಗೆ ಅದರ ಒರಿಜಿನಲ್ ಪಿಚ್ ಕೂಡ ನಾನು ಸೈಡಲ್ಲಿ ನಿಮಗೆ ಹಾಕ್ತೀನಿ, ಒಂದು ಸಾರಿ ನೋಡ್ಕೊಳ್ಳಿ. ತುಂಬ ಡ್ರೆಸ್ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇದು ಮಾತ್ರ ಕ್ವಾಲಿಟಿ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಇಷ್ಟು ಲಾಂಗ್ ಕುರ್ತಿದು ನಾನು ವೇರ್ ಮಾಡಲ್ಲ, ನನಗೆ ಎಲ್ ಸೈಜ್ ಬೇಕು, ನನ್ನ ತಂಗಿಗೆ ಎಮ್ ಸೈಜ್ ಆದರೆ ಸಾಕು. ಸೊ ಇದು ಎಮ್ ಸೈಜು, ಹಾಗಾಗಿ ಇದನ್ನು ನಾನು ವೇರ್ ಮಾಡಲ್ಲ. ನಾನು ಸ್ವಲ್ಪ ಅವಳಕ್ಕಿಂತ ಫ್ಯಾಟ್ ಇರೋದ್ರಿಂದ ಎಲ್ ಸೈಜ್ ಬೇಕಾಗುತ್ತೆ. ಸೊ ಇದು ಲಾಂಗ್ ಕುರ್ತಿ ಚೆನ್ನಾಗಿದೆ. ಸೊ ಯಾರಾದರೂ ಬೈ ಮಾಡೋ ಹಾಗಿದ್ರೆ ಬೈ ಮಾಡಿ. ಇದ್ರದ್ದು ಒಂದು ಕೋಡನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಸೈಡಲ್ಲಿ ಒಂದು ಪಿಚ್ ಕೂಡ ಹಾಕಿರ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವಾ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ನೀವು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಆವಾಗ ನೀವು ನಾನು ಮಾಡೋ ನೆಕ್ಸ್ಟ್ ವೀಡಿಯೋನು ಕೂಡ ನೋಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಅನ್ಲೈಕು ಕೂಡ ಮಾಡಿ ಸ್ನೇಹಿತರೆ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಓಕೆ ಸ್ನೇಹಿತರೆ, thank you for the watching. Love you all, take care, bye.